ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥೆಯವರು ಮತ್ತು ಎಲ್ಲ ಕಾರ್ಮಿಕರ ಒಕ್ಕೂಟದ ಸಹಚರಿಗಳು ಆದಂಥ ಮುಳಬಾಗಿಲು ತಾಲೂಕಿನ ಕಾರ್ಮಿಕರು, ಆಟೋ ಅವರಾಗಲಿ, ಕಟ್ಟಡ ಕಾರ್ಮಿಕರಾಗಲಿ, ಮತ್ತು ಇವತ್ತು ಅಂಬೇಡ್ಕರ್ ಸನ್ಮಾನ್ಯ ನಾಯಕರಂತ ಅವರ ಭವನದಲ್ಲಿ ಇಟ್ಕೊಂಡಿದ್ದೀರಿ. ಅಚ್ಚುಕಟ್ಟಾಗಿ ಶಿಸ್ತಾಗಿ ಮಾಡ್ತಾ ಇದ್ದೀರಿ. ಆವಾಗ ನಮ್ಮ ಬ್ಲಾಕ್ ಅಧ್ಯಕ್ಷರು ನೀಲ್ಕಂಠ ಅವರು ಹೇಳೋದಕ್ಕೆ ಸ್ವಲ್ಪ ಕಾರ್ಯಕ್ರಮ ಚೆನ್ನಾಗಿದೆ, ಇದು ಅಚ್ಚುಕಟ್ಟು ಚೆನ್ನಾಗಿದೆ. ಆದರೆ ಇವತ್ತು ಇನ್ಶೂರೆನ್ಸ್ ನಾವು ನೋಡಿದ್ವಿ ಇವಾಗ ಪಾಂಪ್ಲೆಟ್, ನಾನು ರಾಜೇಂದ್ರ ಗೌಡ, ಏನಪ್ಪ ಒಳ್ಳೆ ಸವಲತ್ತುಗಳು ಸರ್ಕಾರ ಕೊಟ್ಟಿದ್ದಾರೆ. ಈ ಸವಲತ್ತುಗಳನ್ನ ಇವತ್ತು ನೀವು ಇದನ್ನ ತಕೊಂಡು ಇಷ್ಟು ಮಾತ್ರ ಜನ ಜಾಗೃತವಾಗಿ ಎಲ್ಲರನ್ನು ಕರೆದು ನೀವು ಆ ಸವಲತ್ತುಗಳನ್ನ ಅವ್ರಿಗೆ ಸಿಕ್ಕೋಂಗ ಮಾಡಿರೋದಕ್ಕೆ ನಾವು ನಿಮ್ಗೆಲ್ಲ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದನ್ನ ಹೀಗೆ ಮುಂದುವರಿಸ್ಕೊಂಡು ನಿಮ್ಮಲ್ಲಿ ಒಗ್ಗಟ್ಟಾಗಿ ಹೋಗ್ಬೇಕು. ಇನ್ನು ಇರೋ ಕಾರ್ಮಿಕರನ್ನ, ಇನ್ನು ಆಟೋ ಕಾರ್ಮಿಕರು ಯಾರೇ ಆಗಲಿ ಎಲ್ಲರನ್ನು ಇಟ್ಕೊಂಡು ದೊಡ್ಡದಾಗಿ ಬೃಹತಾಕಾರವಾಗಿ ಮಾಡಿ ಆವಾಗ ಎಲ್ಲರನ್ನು ಕರೆಸಿ ಇದೊಂದು ಪ್ರಯೋಜನ ಎಲ್ರಿಗೂ ಕೂಡ ಇನ್ಶೂರೆನ್ಸ್ ಅಲ್ಲ, ಇವತ್ತು ಇನ್ಶೂರೆನ್ಸ್ ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ, ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತೇಳಿ ನಿಮ್ಮ ಸಂಘವನ್ನು ನಾವು ಆಶಿಸ್ತಾ ಇದ್ದೀವಿ.